ಮಾಹಿತಿ ನಮಗೆ ದೊರೆತ ನಂತರ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಏನು ವರದಿ ಮಾಡಿದರು, ಅದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ಮಾಡಿದಂಥ ವರದಿ ಅಂತ ನಾವು ಭಾವಿಸ್ತೀವಿ. ಯಾಕಂದರೆ 2011ರ ಏನೋ ಒಂದು ಜಾತಿ ಗಣತಿಯ ಸೆನ್ಸ್ ಇತ್ತು, ಆ ಸೆನ್ಸಿನ ಪ್ರಕಾರ ಆವಾಗೂ 14 ಲಕ್ಷನೇ ತೋರಿಸ್ತಾರೆ, ಇವಾಗೂ 14 ಲಕ್ಷನೇ ನಮ್ಮ ಜನಸಂಖ್ಯೆ ತೋರಿಸ್ತಾ ಇದ್ದಾರೆ. ಇವತ್ತು ನಾವು 26 ಲಕ್ಷಕ್ಕಿಂತ ಜಾಸ್ತಿ. ಇವತ್ತು ನಮ್ಗೆ ಯಾಕೋ ಈ 4 ಸಮುದಾಯಗಳು, ಇವತ್ತು ಬಂಜಾರ ಆಗಿರ್ಬೋದು, ಭೋವಿ ಆಗಿರ್ಬೋದು, ಕೊರಚ ಕೊರಮ ಸಮುದಾಯಗಳಿಗೆ ಯಾವಾಗಲೂ ಅನ್ಯಾಯ ಆಕೋತಾನೆ ಬಂದಿದೆ. ಈ ಅನ್ಯಾಯನ ಸರಿಪಡಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ನಾಳೆ ಬರುವಂಥ ಸೆಪ್ಟೆಂಬರ್ 10ನೇ ತಾರೀಕು ಬೆಂಗಳೂರಲ್ಲಿ ಒಂದು ಫ್ರೀಡಮ್ ಪಾರ್ಕಲ್ಲಿ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಅದರ ಮುಂಚೆ ಒಂದು ಈ ಪತ್ರಿಕಾಗೋಷ್ಠಿನ ಮಾಡಿ ನಮ್ಮ ಬೇಡಿಕೆಗಳು ಹಾಗೂ ನಮ್ಮನ್ನು ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಆದಂಥ ಏನು ಅನ್ಯಾಯ ಇದೆ, ಇದನ್ನು ಸರಿಪಡಿಸ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾ ಉಸ್ತುವಾರಿಗಳು ಮತ್ತು ನಮ್ಮ ಜಿಲ್ಲೆಯ ಸಚಿವರು, ಶಾಸಕರಲ್ಲಿ ಒಂದು ವಿನಂತಿ ಮಾಡ್ಕೊತಾ ಇದ್ದೀವಿ. ಇವತ್ತು ಏನು ಇದು ತಮಗೆಲ್ಲರಿಗೂ ಗೊತ್ತಿದೆ, ಭಾಳ ದಿವಸ 30 ವರ್ಷಗಳ ಕಾಲದಿಂದ ಇದು ನಮ್ಮ ಹೋರಾಟ ಹಿಂಗೆ ನಿರಂತರವಾಗಿ ಹೋರಾಟ ಮಾಡ್ಕೊತ ಬಂದಿದ್ದೀವಿ. ಸದಾಶಿವ ಆಯೋಗ ಮಾಡಿದರು, ಅದು ಅವೈಜ್ಞಾನಿಕ ಅಂತೇಳಿ ಪ್ರೂವ್ ಆಯಿತು. ಯಾಕಂದ್ರೆ ನಮ್ಮ ಹೋರಾಟನೂ ಅದೇ ಇತ್ತು, ಅದು ಮಾಡ್ತಾ ಇರೋದು ಅದು ಅವೈಜ್ಞಾನಿಕವಾಗಿ ಐತಿ, ಅದನ್ನು ಸರಿಪಡಿಸ್ಬೇಕಂತ ಹೇಳಿ ಆವಾಗ ನಮ್ಮ ಹೋರಾಟಕ್ಕೆ ಮನ್ನಣೆ ಕೊಟ್ಟು BJP ಸರ್ಕಾರ ಸದಾಶಿವ ಆಯೋಗವನ್ನು ರದ್ದು ಮಾಡಿ ಮುಂದೆ ಮಾಧುಸ್ವಾಮಿಯವರ ಒಂದು ಸಮಿತಿಯನ್ನು ಮಾಡಿ ಅದರಲ್ಲಿ ಈ ಬಂಜಾರ, ಭೋವಿ, ಕೊರಚ, ಕೊರಮ ಸಮುದಾಯಗಳಿಗೆ 4.5% ಕೊಟ್ಟು ಅಲೆಮಾರಿ ಸಮುದಾಯಗಳಿಗೆ 1% ಕೊಡೋದ್ರ ಮುಖಾಂತರ ಎಲ್ಲ ಸಮುದಾಯಗಳಿಗೆ ಒಂದು ನ್ಯಾಯ ಕೊಡಿಸುವಂಥ ಕೆಲಸ ಆಗಿತ್ತು. ಅದು ಆದ ನಂತರ ಮತ್ತೆ ಈಗ ಹೊಸ ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಸಮಿತಿಯನ್ನು ಮಾಡಿ ಈ ಸಮಿತಿ ಏನು ವರದಿ ಕೊಟ್ಟಿದೆ, ಇದರಲ್ಲಿ ಸಾಕಷ್ಟು ನ್ಯೂನತೆಗಳಿವೆ. ಯಾಕಂದ್ರೆ ಯಾವುದೇ ಒಂದು ವರದಿಯನ್ನು ನಾವು ತಗೋಬೇಕಾದ್ರೆ ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು ಅಥವಾ ಸಾಮಾಜಿಕವಾಗಿರ್ಬೋದು, ಒಂದು ವರ್ಷ ಅಥವಾ 2 ವರ್ಷದ ಡಾಟಾ ತಗೊಂಡ್ರೆ ಅದು ಸಾಲದು. ಯಾಕಂದ್ರೆ ಒಂದು ವರ್ಷದ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಗೌರ್ಮೆಂಟ್ ಕಾಲೇಜಲ್ಲಿ ಒಂದು ವರ್ಷ ರಿಸಲ್ಟ್ ಚೆನ್ನಾಗಾಗಿತ್ತಂದ್ರೆ ಇನ್ನೊಂದು ವರ್ಷ ಚೆನ್ನಾಗಾಗಿಲ್ಲ. ರಿಸಲ್ಟ್ ಏನು 80% ಆಗಿರ್ತದೆ, ಅದು 30ಕ್ಕೆ ಬಂದಿರ್ತದೆ, 30 ಇದ್ದಿದ್ದು ಒಂದ್ಸಲ 80 ಆಗಿರ್ತದೆ. ಅದೇ ರೀತಿ ಮೆಡಿಕಲ್ ಸೀಟ್ಗಳಲ್ಲಿ ಮೊನ್ನೆ ನಾವು ನೋಡಿದಂಥ ಏನು ಆ ರಿಪೋರ್ಟ್ ಇದೆ, ಆ ರಿಪೋರ್ಟಲ್ಲಿ ಬಂಜಾರ ಸಮಾಜ, ಭೋವಿ ಸಮಾಜದವರು ಬಹಳಷ್ಟು ಮೆಡಿಕಲ್ ಸೀಟ್ಗಳನ್ನ ತಗೊಂಡಿಕೊಂಡಿದ್ದಾರೆ, ಅದಕ್ಕೆ ಅವರು ಶೈಕ್ಷಣಿಕವಾಗಿ ಭಾಳ ಮುಂದುವರೆದಾರೆ ಅಂತ ಹೇಳ್ತಾರೆ. ನಾನು ಅವರಿಗೆ ಒಂದು ಪ್ರಶ್ನೆ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಇದು ಒಂದು ವರ್ಷದ ಡಾಟಾ ತಗೋಬೇಡ್ರಿ. ಸ್ವಾತಂತ್ರ್ಯ ಸಿಕ್ಕಿ ಇವತ್ತು ನಮಗೆ 76 ವರ್ಷ ಆಯಿತು. ಈ 70 ವರ್ಷದಿಂದ ನೀವು ಡಾಟಾ ತಗೋರಿ. ಸೊ ಯಾವ ಸಮುದಾಯಗಳು ಯಾವ ಮಟ್ಟಿಗೆ ಶಿಕ್ಷಣದಲ್ಲಿ ಅಭಿವೃದ್ಧಿ ಆಗಿದೆ ಅಂತ ಗೊತ್ತಾಗ್ತದೆ. ನಮ್ಮ ಸಮಾಜದಲ್ಲಿ ಸಣ್ಣ ಪುಟ್ಟ ಮಾಸ್ತರ್ಗಳು, ಪೊಲೀಸರು ಬಿಟ್ಟರೆ ಬೇರೆ ಯಾವ KAS, IAS, IPS ಅಧಿಕಾರಿ ಹುಡುಕಾಡಿದ್ರು ಒಬ್ರು ಸಿಗಂಗಿಲ್ಲ ಇಲ್ಲಿ ಕರ್ನಾಟಕದವರು. ಇಂಥ ಪರಿಸ್ಥಿತಿಯೊಳಗೆ ಯಾವ ಭೋವಿ ಸಮಾಜನೂ ಇಲ್ಲ, ಈ ಕಡೆ ಲಂಬಾಣಿ ಸಮಾಜನೂ ಇಲ್ಲ. ಇರ್ಬೋದು ಒಂದು ಎರಡು ಎಲ್ಲೋ ಕರ್ನಾಟಕದಲ್ಲಿ, ಒಂದೆರಡು ಅಂದ್ರೆ ಅದೇನು ಹೇಳ್ಕೊಳ್ಳುವಂಥದ್ದು ಏನಿಲ್ಲ. ಈಗ ಶೈಕ್ಷಣಿಕವಾಗಿ ಬೆಳೆದಿಲ್ಲ ನಮ್ಮ ಸಮಾಜಗಳು, ಆರ್ಥಿಕವಾಗಿ ಇನ್ನೂ ಇಲ್ಲಿ ಬಿಜಾಪುರ ನಗರದ ಆಜುಬಾಜು ಇರುವಂಥ 4 ತಾಂಡಗಳು ಅಭಿವೃದ್ಧಿ ಆಗಿರ್ಬೋದು. ನೀವು ಇಲ್ಲಿ ಸೋಮರೆಡ್ಡಿ ತಾಂಡ ಹೋಗ್ರಿ, ಇಂಡಿ ತಾಲೂಕ್ನಾಗ ಹೋಗ್ರಿ, ಇನ್ನೂ ಇವತ್ತು ಕುಡಿಯೋಕೆ ನೀರಿಲ್ಲ, ನಮಗೆ ಹೋಗಕ್ಕೆ ರಸ್ತೆ ಇಲ್ಲ, ಮಕ್ಕಳಿಗೆ ಶೈಕ್ಷಣಿಕವಾಗಿ ಶಾಲೆಗಳಿಲ್ಲ, ಮನೆಯಲ್ಲಿ ಕರೆಂಟ್ ಇಲ್ಲ, ಇನ್ನೂ ಝೋಪಡಿಯಲ್ಲಿ ಇರುವಂಥ ಪರಿಸ್ಥಿತಿ ನಮ್ಮ ಸಮಾಜದಿದೆ. ಅಂಥ ಈಗ ಕೊರಚ ಸಮಾಜ ಏನದು ಹೇಳ್ರಿ, ಈ ಗೌರ್ಮೆಂಟ್ ಮನೆಗಳು ಹಾಕಿದ್ರೆ ಬಿಟ್ಟರೆ ಇವ್ರು ಯಾವ ಇದರಲ್ಲಿ ಮುಂದುವರೆದಿದ್ದಾರೆ? ಏನು ಶಿಕ್ಷಣಕ್ಕಾಗಿ ಮುಂದುವರೆದಿದ್ದಾರೋ? ಈಗ ನಮ್ಮ ಭೋವಿ ಸಮಾಜದವರು ಇವ್ರ ವೃತ್ತಿ ಇನ್ನೂ ಕಲ್ಲು ಹೊಡಿದ್ರೊಳಗೆ ಇವತ್ತಿಗೂ ಅದು ಕಲ್ಲು ಹೊಡಿದ ಕಾಲ ಕೆಲಸನೇ ಮಾಡ್ಕೊಂಡು ಮುಂದುವರಿತಾರೆ. ಯಾರೋ 100ರಲ್ಲಿ 1-2% ಒಬ್ಬನೋ ಅಥವಾ ಇಬ್ಬರು ಜನ ನಾವು ಮುಂದೆ ಹೋಗಿದ ತಕ್ಷಣ ಆ ಸಮಾಜ ಮುಂದೋಗಿದೆ ಅಂತೇಳಿ ಪರಿಗಣಿಸೋದು ಸೂಕ್ತ ಅಲ್ಲ. ಲಾಸ್ಟ್ ನಾವು ಸಿದ್ದರಾಮಯ್ಯ ಅವರಿಗೆ ಮತ್ತು ಈ DK Shivakumar ಅವರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಒಂದು ಮನವಿ. ಅದ್ರ ಜೊತೆಗೆ ನಾವು ಜಿಲ್ಲೆದವ್ರು ಯಾಕೆ ಮಾಡತ್ತಾ ಇದ್ದೇವೆ ಅಂದ್ರೆ, ನಮ್ಮ ಸಮಾಜದವರು ನಮ್ಮ ಈ 4 ಸಮುದಾಯಗಳಿಂದ ಭಾಳ ಅಂದ್ರೆ ಭಾಳ ಮುಗಿದ್ರು. ನೀವು ಕೇಳಿದ ಪ್ರಕಾರ ನಿಮ್ಮನ್ನು ನೀವು ಹೇಳಿದ ಪ್ರಕಾರನೇ ನಿಮ್ಗೆಲ್ಲ ಓಟ್ ಹಾಕಿ ನಿಮ್ಗೆ ಆರ್ಸಿ ಕಳಿಸಿದಂಥ ಸಮಾಜ. ನಾವು 4.5% ಕೊಟ್ಟಾಗೆ ನಮ್ಮ ಸಮಾಜ.
ಗೌರ್ಮೆಂಟ್ ಆದೇಶವನ್ನು ಸಹಿತ ಹೊರಗೆ ಬಂತದೆ. ನನ್ನ ಹೇಳುವ ತಾತ್ಪರ್ಯ ಇಷ್ಟೇ, ನಮ್ಮ ಹೋರಾಟ ಭಾಳ ಭಾಳ ಗಂಭೀರ ಸ್ವರೂಪದ್ದಿರಬೇಕಾಗ್ತದೆ. ಯಾಕಂದರೆ GO is already issued by the Government of Karnataka. They have to withdraw or they have to include our reservation increasing to 2 to 3%. ಅದಕ್ಕೆ ನಾನು ನಮ್ಮ ಎಲ್ಲ ಸಮುದಾಯದ ಮುಖಂಡರಿಗೆ ಹಾಗೂ ನಮ್ಮ ಪತ್ರಿಕಾ ಮಿತ್ರರಿಗೆ ಹೇಳೋದೇನೆಂದರೆ, ಇದು ಭಾಳ ಅವೈಜ್ಞಾನಿಕವಾಗಿ ಮಾಡಿರುವಂಥ ಒಂದು ಆಯೋಗ. ಆ ಆಯೋಗದ ಆಧಾರದ ಮೇಲೆ ಸರ್ಕಾರ ಗೌರ್ಮೆಂಟ್ ಆರ್ಡರ್ ಇಶ್ಯೂ ಮಾಡೋದು ಅದು ದೊಡ್ಡ ತಪ್ಪು. ಹೀಗಾಗಿ ನಾವು ಬಹಳ ಗಂಭೀರ ರೀತಿಯಾಗಿ ನಮ್ಮ ಹೋರಾಟವನ್ನು ಮಾಡಿದ್ರೆ ಮಾತ್ರ ನಮಗೆ ಈ ಆದೇಶವನ್ನು ಹಿಂತಗೊಳ್ಳೋದಾಗಲಿ ಅಥವಾ ಅದನ್ನು ಬದಲಾವಣೆ ಮಾಡೋದು ಸಾಧ್ಯ ಅಂತ ಹೇಳ್ತಾ, ನಾವು ಸಹಕಾರ ಮಾಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಈ ಸಂದೇಶವನ್ನು ನಿಮ್ಮ ಮೂಲಕ ತಲುಪಲಿ ಅಂತ ಹೇಳಿ ನಾವು ಇವತ್ತು ಪ್ರೆಸ್.
ಇದಕ್ಕೆ ಸಂಪೂರ್ಣವಾಗಿ ಇವತ್ತು ಬಂಜಾರ ಸಮಾಜ ಆಗಿರ್ಬೋದು, ಕೊರಗ, ಕೊಂಚಮ, ಭೋವಿ ಸಮಾಜ ಆಗಿರ್ಬೋದು, ಸಂಪೂರ್ಣವಾಗಿ ಇದಕ್ಕೆ ವಿರೋಧ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ. ಇದೇ ರೀತಿಯಾಗಿ ಸರ್ಕಾರ ಈ ಧೋರಣೆಗಳನ್ನು ಮುಂದುವರಿಸಿದರೆ ಎಲ್ಲ ಸಮಾಜ ಜೊತೆಗೆ ಬೀದಿಗಿಳಿಬೇಕಾಗ್ತದೆ, ಉಗ್ರವಾಗಿ ಹೋರಾಟನೂ ಕೂಡ ಮಾಡಬೇಕಾಗ್ತದೆ ಅಂತೇಳಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೂಡ.
ಹೋರಾಟದ ವಿಷಯವಾಗಿ ಇವತ್ತೇನೋ ಪತ್ರಿಕಾ ವರದಿಯಲ್ಲಿ ಆಗಮಿಸಿದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಯನ್ನು ಹೇಳ್ತಾ, ಯಾವ ಈ ಒಳ ಮೀಸಲಾತಿಯನ್ನು ಈ ಸರ್ಕಾರವು ಇವತ್ತು ಎಲ್ಲ ಸಮಾಜದವರಿಗೆ ಒಂದೇ ಅಲ್ಲ, 63 ಸಮಾಜಕ್ಕೆ ಅನ್ಯಾಯವನ್ನು ಮಾಡುವಂಥ ಕೆಲಸ ಈಗಿನ ಸರ್ಕಾರ ಮಾಡಿದೆ. ಹೆಂಗಿದೆ ಅಂದ್ರೆ, ಹೋಲಿಕೆಯ ಮಾಡುವುದಕ್ಕೋಸ್ಕರ ಒಂದು ಎರಡು ಜಾತಿಗಳನ್ನು ಬೇರೆ ಮಾಡಿ 63 ಜಾತಿಗಳನ್ನು ಒಂದುಗೂಡಿಸಿ ಅವರಿಗೆ ಇಂತಿಷ್ಟು ಇಂತಿಷ್ಟು ಅಂತ ಶೇಕಡಾವಾರು ಮಾಡಿದ್ದಾರೆ. ಆದ್ರೆ ಬಂಜಾರ, ಕೊರವ, ಕೊಂಚ ಮತ್ತು ಯಾವ ಭೋವಿ ಸಮಾಜಕ್ಕೆ ಅನ್ಯಾಯವಾಗಿದೆ. ಅವ್ರು ಹೇಳ್ತಾ ಇದ್ದಾರೆ ಸ್ಪೃಶ್ಯರಾಗಿದ್ದೀವಿ ಅಂತ. ಯಾವ ತಾಂಡಗಳು, ಯಾವ ಊರು ಕೇರಿಗಳು, ಯಾವ ಹಳ್ಳಿಗಳು ಹೋಗಿ ನೋಡಬೇಕು. ಅಲ್ಲಿಯ ವಾಸ್ತವ್ಯವನ್ನು ನೋಡಿದಾಗ ಗೊತ್ತಾಗ್ತದೆ. ಅಲ್ಲಿ ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಬಡತನ ಇರ್ಬೋದು, ಆ ಗ್ರಾಮಗಳು ಇನ್ನೂ ಮುಂದೆ ಬರದೆ ಅಲ್ಲಿ ರಸ್ತೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವನ್ನು ನೋಡಿದಾಗ ಈಗಾದರೂ ಬೇರೆ ಬೇರೆ ಅಲೆಮಾರಿ ಜನಾಂಗದವರು, ಕೊರವ, ಕೊಂಚ ಮತ್ತು ಭೋವಿ ಸಮಾಜ, ಲಂಬಾಣಿ ಸಮಾಜದವರು ಇವತ್ತು ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರ, ಗೋವಾ, ತೆಲಂಗಾಣ ಇವರೆಲ್ಲರೂ ದುಡಿಯಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಹೆಂಗೆ ಸ್ಪೃಶ್ಯರು ಅಂತ ಇವ್ರು ಸ್ಪೃಶ್ಯರು ಅಂತ ಹೆಂಗೆ ಹೇಳ್ತಾರೆ? ಮತ್ತು ಹಿಂದೆಲ್ಲ ಎಲ್ಲ ರಾಜಕಾರಣಿಗಳಿದ್ದಾರೆ, ದೊಡ್ಡ ದೊಡ್ಡ ರಾಜಕಾರಣಿಗಳು, ಅವ್ರು ಸ್ಪೃಶ್ಯರಾಗಿಲ್ವಾ? ಸ್ಪೃಶ್ಯರಾಗಿದ್ದರೆ ತಮ್ಮ ಏನು ಪರಿಶಿಷ್ಟ ಜಾತಿಯಿಂದ ಹೊರಗಡೆ ಬಂದ್ಬಿಟ್ಟು ಜನರಲ್ಲಲ್ಲಿ ಇರ್ಬೇಕು ಅವರು ಸ್ಪೃಶ್ಯರಂದರೆ. ಅದಕ್ಕೆ ಒಂದು ಅರ್ಥನೇ ಇಲ್ಲ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂಥ ಸಂವಿಧಾನಕ್ಕೆ ಇವರೆಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಆಸೆಯನ್ನು ನಿರಾಶೆ ಮಾಡುವಂಥ ಕೆಲಸ ಮಾಡಾಕತ್ತಾರ. ಈ ಸಂವಿಧಾನವನ್ನು ತಮಗೆ ಬೇಕಾದ ರೀತಿಯಲ್ಲಿ ಉಪಯೋಗ ಮಾಡುವಂಥ ಸರ್ಕಾರ ಬಂದ್ಬಿಟ್ಟಿದೆ. ಹಿಂದಿನ ಸರ್ಕಾರಕ್ಕೆ ಏನೋ ಒಳ ಮೀಸಲಾತಿ ತಂದು ಕೈ ಸುಟ್ಕೊಂಡಿದೆಯಲ್ಲ, ಇವತ್ತು ಅದೇ ಪರಿಸ್ಥಿತಿ ಕಾಂಗ್ರೆಸ್ ಸರ್ಕಾರ ಮಾಡುವಂಥ ಕೆಲಸ ಆಗಿದೆ. ಎಲ್ಲ ಸಮುದಾಯ ಕೂಡಿಕೊಂಡು, ಎಲ್ಲ ಸಮಾಜದ ಬಾಂಧವರು ಕೂಡಿಕೊಂಡು ನಮ್ಮ ನಿರ್ಣಯ ಏನಂದ್ರೆ ಈ ಒಳ ಮೀಸಲಾತಿ ಬೇಡ, ಯಾವ ಸದಾಶಿವ ಆಯೋಗ ಬೇಡ, ಏನು ಬೇಡ. ಏನು ಇದೆಯಲ್ಲ ಪರಿಸ್ಥಿತಿ, ಏನು 17% ಏನು ಪರಿಶಿಷ್ಟ ಜಾತಿಗೆ ಕೊಡ್ತಾ ಇದ್ದಾರಲ್ಲ, ಅದೇ ರೀತಿ ಎಲ್ಲರೂ 101 ಸಮುದಾಯವನ್ನು ಒಂದುಗೂಡಿಸಿ ಸಾಮರಸ್ಯ ಜೀವನವನ್ನು ನಡೆಸುವ ಹಂಗೆ ಮಾಡಿದ್ರೆ ಒಳ್ಳೇದಿರ್ತದೆ. ಇಲ್ಲ ಅಂದರೆ ಈ ಸಮಾಜದಲ್ಲಿ ಎಲ್ಲರೂ ಅಣ್ಣ ತಮ್ಮರಂಗ ಇರುವಂಥವ್ರನ್ನ ಒಬ್ರಿಗೊಬ್ಬರು ಭೇದ ಭಾವ ಮಾಡಿಕೊಂಡು ಭಾವೈಕ್ಯತೆಗೆ ಧಕ್ಕೆ ತರುವಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಸರ್ಕಾರಕ್ಕೆ ಇಷ್ಟೇ ಹೇಳೋದು, ಈ ಮಾಡುವಂಥ ಏನು ಒಳ ಮೀಸಲಾತಿ ಇದೆಯಲ್ಲ, ಇದನ್ನು ಕೈ ಬಿಡ್ರಿ. ಕೊಡುವುದಾದರೆ ಸಮನಾಗಿ ಕೊಡ್ರಿ. ಏನು ಜನಗಣತಿಯ ಪ್ರಕಾರವನ್ನು ನೀವು ಮಾಡ್ತಾ ಇದ್ದೀರ ಅಂದ್ರೆ ಜನಗಣತಿಯನ್ನು ವೈಜ್ಞಾನಿಕವಾಗಿ ಮಾಡ್ರಿ, ಸತ್ಯವಾಗಿ ಮಾಡ್ರಿ. ಮುಂದೆ ಬರುವಂಥ ದಿನಮಾನಗಳಲ್ಲಿ ಅದನ್ನು ಎಲ್ಲರ ಮುಂದೆ ಇಟ್ಟು ಹೀಗಿದೆ ಅಂತ ಹೇಳಿ ಮಾಡಬೇಕು. ಎಲ್ಲರ ಮುಂದೆ ಏಸಿರು ಮನಾಗ ಕುಂತು ನಾಲ್ಕು ಜನರಿಗೆ ಒಲಿಕೆ ಮಾಡೋದಕ್ಕೋಸ್ಕರ ನಾಲ್ಕು ಜನರ ಮಾತು ಕೇಳಿಕೊಂಡು ಸಿದ್ದರಾಮಯ್ಯನವರು ಮತ್ತು ಈಗಿನ ಸರ್ಕಾರ ಏನು ಇದು ತಪ್ಪು ದಾರಿ ಹಿಡಿದೈತಲ್ಲ, ಅದು ಬಹಳ ಅನ್ಯಾಯವಾಗ್ತಾ ಇದೆ ಈ ಎಲ್ಲ ಸಮಾಜಕ್ಕೆ. ಈ ಅನ್ಯಾಯವನ್ನು ನಾವು ಖಂಡಿಸ್ತೀವಿ. ಖಂಡಿಸುವುದ್ರ ಜೊತೆಗೆ ನಾಳೆ ಬರುವಂಥ 10ನೇ ತಾರೀಕು ನಾವು ಬೃಹತ್ವಾದಂಥ ದೊಡ್ಡ ಸಮಾವೇಶ ಮತ್ತು ಒಂದು ಹೋರಾಟವನ್ನು ಬೆಂಗಳೂರಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ಮೂಲಕ ಇನ್ನೂ ಹೆಚ್ಚಿನ ವಿಷಯಗಳನ್ನು ನಾವು ಹೇಳ್ತಾ ಇದ್ದೀವಿ. ಇದೇ ಅಲ್ಲ, ಇವತ್ತು ನಾಳೆ ಹೋರಾಟ ಮಾಡಿದ್ರು ಇವ್ರು ಹಿಂದೆ ಸರಿದೇ ಇದ್ರ ಮುಂದೆ ಏನು ಹಿಂದಿನ ಸರ್ಕಾರದಲ್ಲಿದ್ದಾಗ ಏನು BJP ಹಟಾವೋ ತಾಂಡ ಬಚಾವೋ ಅಂತ ಏನು ಮಾಡಿದ್ರಲ್ಲ, ಈಗ ಹಂಗೆ ಮಾಡಂಗಿಲ್ಲ. ನಾವು ಮುಂದೆ ನಾವು ಮಾಡ್ತೀವಿ. ಏನಂದ್ರೆ ಕಾಂಗ್ರೆಸ್ ಹಟಾವೋ ಅಂತ ಮಾಡಬೇಕಾಗ್ತದೆ. ಹಿಂದೆ ಮಾಡಿದಂತ ನಾವು ಮಾಡಿದ್ವಿ. ಸುಮಾರು 55 ಮತಕ್ಷೇತ್ರಗಳನ್ನು ನಾವು ಅಲ್ಲಿರುವಂಥ BJP ಶಾಸಕರನ್ನು ನಾವು ನೆಲಸಮ ಅಂದ್ರೆ ಅವ್ರಿಗೆ ಜಯನೇ ತಂದಿಲ್ಲ.
ಮನೆ ಕಳಿಸಿ.
ಅಲ್ಲಿ ನಾವೆಲ್ಲ ವಿರೋಧವನ್ನು ಮಾಡ್ಕೊಂಡಿದ್ದೀವಿ. ತಾಂಡಗಳಿಗೆ BJP ಅವರನ್ನ ಕರೆಸಿಲ್ಲ, BJP ಅವರನ್ನ ಬಹಿಷ್ಕಾರ ಹಾಕಿದಂಥ ಸಮಾಜ ಇದು, ಎಲ್ಲ ಬಂಜಾರ ಸಮಾಜದ ತಾಂಡಗಳಲ್ಲಿ. ಇವತ್ತು ಏನು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಏನು ಇದು ಒಳ ಮೀಸಲಾತಿ ತರ್ತಾ ಇದೆಯಲ್ಲ, ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ತಲೆಯಾಗಿರಬೇಕು. ಹಿಂದಿನ ಸರ್ಕಾರಕ್ಕೆ ಏನು ಪೆಟ್ಟು ಕೊಟ್ಟಿದೆಯಲ್ಲ ಆ ಬೆಂಕಿ ಹಚ್ಚುವಂಥ ಕೆಲಸ ಮಾಡಬಾರ್ದು. ಮುಂದೆ ಅದೇ ಕೆಲಸ ಆಗ್ತದೆ. ನಾವು ನಾಳೆ ಹೋರಾಟ ಮಾಡ್ಬೇಕಾಗ್ತದೆ. ತಾಂಡ ತಾಂಡಗಳಲ್ಲಿ, ಊರುಗಳಲ್ಲಿ 63 ಜನಾಂಗ ಒಂದು ಕಡೆ ಬರೀ 5.5% ಅಂದ್ರೆ ಹೆಂಗ್ರಿ? ಒಂದು ಎರಡು ಜನಾಂಗಕ್ಕೆ 6-6% ಕೊಟ್ಟು ಇವರಿಗೆ ಅನ್ಯಾಯ ಮಾಡುವಂಥದ್ದು ಸರ್ಕಾರದಲ್ಲಿ ಸ್ವಲ್ಪನೂ ಜ್ಞಾನವಿಲ್ವಾ? ಸಂವಿಧಾನದ ಪ್ರಕಾರ ನೀವು ಮಾಡೋದಾದರೆ ಸಂವಿಧಾನವನ್ನು ಮುಂದಿಟ್ಕೊಂಡು ಜನಗಣತಿ ಏನೇನು ಆಗ್ತಾ ಇದೆ, ಯಾವ್ಯಾವ ಊರುಗಳಲ್ಲಿ ಯಾವ್ಯಾವ ತಾಂಡದ ಪರಿಸ್ಥಿತಿ ಏನಿದೆ ಅದನ್ನು ಅವಲೋಕನ ಮಾಡಬೇಕು. ತಾಂಡಗಳಿಗೆ ರಸ್ತೆ ಇಲ್ಲ ರೀ.
ನೀವೆಲ್ಲ ಬಂದು ನೋಡ್ಬೇಕು, ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ಗೊತ್ತಿದೆ. ಒಂದೊಂದು ತಾಂಡಗಳ ಬಸ್ ಇಲ್ಲ, ಮಕ್ಕಳು ನಡ್ಕೋತ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಶಿಕ್ಷಣ ಇಲ್ಲ, ಅಲ್ಲಿ ಶಾಲೆಗಳಿಲ್ಲ, ಮಕ್ಕಳಿಗೆ ನೀರಿನ ವ್ಯವಸ್ಥೆ ಇಲ್ಲ. ಹೀಗಿದ್ದಾಗ ಇನ್ನು ಏನು ಇದು ಅಲೆಮಾರಿಗಳು ಎಲ್ಲೆಲ್ಲ ದುಡಿಯಾಕ ಹೋಗ್ತಾ ಇದ್ದಾರೆ. ನಮ್ಮ ಬಿಜಾಪುರಲ್ಲಿ 364 ತಾಂಡಗಳಿದ್ದು, ಆ ತಾಂಡಗಳಿಗೆ ಹೋದಾಗ ಈಗ ಜನಗಣತಿಯರು ಮಾಡ್ರಿ, ಏನಾರು ಮಾಡಿ ಹೋಗ್ರಿ, ಯಾರೂ ಇರಂಗಿಲ್ಲ. 60ಕ್ಕೂ ಹೆಚ್ಚು ಜನಾಂಗ ಮಹಾರಾಷ್ಟ್ರ, ಗೋವಾ ದುಡಿಲಿಕ್ಕೆ ಹೋಗಿರ್ತಾರೆ. ಆ ದುಡಿಯುವಂಥ ಕೆಲಸ ಇನ್ನೂ ಮಾಡ್ತಾ ಇದ್ದಾರೆ. ಅವರನ್ನು ಇನ್ನು ಸ್ಪೃಶ್ಯರಂತ ಹೇಳಿದಾಗ ಹೆಂಗಾಗ್ಬೋದು? ಎಷ್ಟು ಅನ್ಯಾಯ ಮಾಡ್ತಾ ಇದೆ ಈಗಿನ ಸರ್ಕಾರ. ಈ ಸರ್ಕಾರಕ್ಕೆ ನಾವು ಇಷ್ಟೇ ಹೇಳೋದು, ಈ ಮೀಸಲಾತಿ ಅವೆಲ್ಲ ತೆಗೆದು ಬಿಡ್ರಿ, ಮೊದಲು ಹೆಂಗಿತ್ತು ಹಂಗ ಮಾಡ್ರಿ, ಇಲ್ಲ ಅಂದ್ರೆ ನಮಗೂ ಸಮನಾದ ಹಕ್ಕನ್ನು ಕೊಡ್ರಿ, ಸಮನಾಗಿ ಕೊಡ್ರಿ. ಅವ್ರಿಗೂ ಕೊಡ್ತಾ ಇದ್ರಲ್ಲ, ಎಲ್ಲ 101 ಜಾತಿಗಳಿಗೆ ಸಮನಾದ ಹಕ್ಕು ಕೊಡ್ರಿ. ಎಲ್ಲರೂ ಮುಂದೆ ಬರ್ಬೇಕಲ್ಲ. 63 ಜಾತಿ ಮುಂದೆ ಬರಬಾರ್ದು, ನಾವೇ 2 ಜಾತಿಗಳು ಮುಂದೆ ಬರ್ಬೇಕಂತ ಏನು ವಿಚಾರ ಮಾಡಿಕೊಂಡು ಹೋಲಿಕೆ ರಾಜಕಾರಣ ಎಲ್ಲರೂ ಕೂಡ್ಕೊಂಡು ಮಾಡ್ತಾ ಇದ್ದಾರಲ್ಲ, ಇದು ತಪ್ಪು. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಗೆ ತಿಲಾಂಜಲಿ ಇಡುವಂಥ ಕೆಲಸ ಈಗಿನ ಸರ್ಕಾರ ಮಾಡ್ತಾ ಇದೆ. ಸಂವಿಧಾನವನ್ನು ವಿರೋಧಿ ಮಾಡ್ತಾ ಇದೆ. ಸಂವಿಧಾನದ ಆಶಯಗಳನ್ನು ಬದಿಗೊಟ್ಟಿ ತಮ್ಮ ಆಶಯಗಳು, ಕುರ್ಚಿಗೆ ಆಸೆಗಾಗಿ ತಮ್ಮದೇ ಆದಂಥ ವಿಷಯಕ್ಕೆ ನೀವು ಹೋಗ್ತಾ ಇದ್ದೀರಲ್ಲ, ಇದು ತಪ್ಪು ಅಂಬುದು ನಾವೆಲ್ಲರೂ ಅರ್ಥಕೋಬೇಕಾಗ್ತದೆ. ಅದಕ್ಕೆ ನಾವು ಭೋವಿ ಆಗಿರ್ಬೋದು, ಕೊರವ, ಕೊಂಚ, ಏನು 63 ಅಲೆಮಾರಿ ಜನಾಂಗಗಳಿದಾವ. ಒಂದೊಂದು ಜನಾಂಗದವರಿಗೆ ಝೋಪಡಿಯಲ್ಲಿ ಗುಡಿಸಲು.